ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಈ ಒಂದು ಶ್ರೀ ಮಾತಾಜಿ ಅಲ್ಸೂರಮ್ಮ RaghavendraSwamy ಟ್ರಸ್ಟ್ನ ಒಂದು ಆಚಾರ್ಯರಾದಂತಹ ಗಿರಿರಾಜಾಚಾರ್ಯರು ಹುಬ್ಬಳ್ಳಿಯಿಂದ ಇಲ್ಲಿ ನೆಲೆಸಿ ರಾಯರ ಸೇವೆಯನ್ನ ಮಾಡ್ತಿದ್ದಾರೆ, ರಾಯರು ಸೇವೆ ಮಾಡಿಸ್ಕೊಂತಾ ಇದ್ದಾರೆ. ಇವರಲ್ಲಿನ ಒಂದು ಇವ್ರು ಕೇಳ್ಪಟ್ಟೆ, ಇವರು ಹೋಮ ಎಲ್ಲ ರೀತಿಯ ಹೋಮವನ್ನ ನಡೆಸ್ಕೊಡ್ತಾರೆ ಈ ಮಠದಲ್ಲಿ. ಯಾಕಂದ್ರೆ ಪ್ರತಿಯೊಂದು ಮಠದಲ್ಲಿ ಒಂದು ವೈದಿಕವಾದಂತಹ ಹಾಗೂ ಹೋಮ ಹವನಗಳು ನಡೀತಾ ಇದ್ರೆ ಅದರ ಒಂದು ದೈವಶಕ್ತಿಯೇ ಬೇರೆ, ಆ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮಾತಲ್ಲಿ ರಾಯರ ಬಗೆಗಿನ ಒಂದು ಅನುಭವವನ್ನ ಕೇಳ್ಕೊಳ್ಳೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಮ್ಮ ಒಂದು ಈ Rayarabhaktha ಚಾನಲ್ಲು ಪ್ರತಿ ವಾರ ರಾಯರ ದರ್ಶನವನ್ನ ಹಾಗೂ ರಾಯರ ಅನುಭವವನ್ನ ಹಂಚ್ಕೊಳ್ತಾ ಇದ್ದೇವೆ. ಸೊ ನಿಮ್ಮ ಮಾತಲ್ಲಿ ಒಂದು ರಾಯರ ಬಗ್ಗೆ ಹೇಳೋದಾದ್ರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಜತಾಂ ಕಾಮಧೇನವೇ ಎಂಬುದಾಗಿ ಶ್ಲೋಕದಲ್ಲೇ ಅರ್ಥವನ್ನು ಹೇಳಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ, ತಾನು ಒಳ್ಳೆಯದಾಗಿದ್ದು ಇನ್ನೊಬ್ಬರಿಗೆ ಉಪದೇಶ ಮಾಡಿದರೆ ಅದು ಉತ್ತಮ.
ಹೌದು.
ತಾನೇ ಬೇಡಾದ ಮಾರ್ಗದಲ್ಲಿದ್ದು ಇನ್ನೊಬ್ಬರಿಗೆ ಉಪದೇಶ ಮಾಡಿದರೆ ಅದು ವ್ಯರ್ಥ.
ಹೌದು.
ನಾನು ಸರಿಯಾದ ಮಾರ್ಗದಲ್ಲಿದ್ದು ಜ್ಞಾನ ಉಪದೇಶಕ್ಕಾದ್ರೆ ಜನ ಅದನ್ನು ಕೇಳ್ತಾರೆ.
ಹೌದು.
ನಾನೇ ಅದ್ರಲ್ಲಿ ಇಲ್ಲ ಅಂತಾದ್ರೆ ಜನ ಹೇಳಿದ್ದೇನೆಂತಾರೆ, ಸಂಧ್ಯಾ ವಂದನೆ ತಂದೆಯಾದವನು ಸಂಧ್ಯಾ ವಂದನೆ ದೇವ್ರ ಪೂಜೆ ಮಾಡಿ ಮಗನಿಗೆ ಹೇಳಿದ್ರೆ ಮಗ ಕೇಳ್ತಾನೆ, ಸಂಧ್ಯಾ ವಂದನೆ ಮಾಡ್ತಾನೆ, ದೇವ್ರ ಪೂಜೆ ಮಾಡ್ತಾನೆ, ದೇವಸ್ಥಾನಗಳಿಗೆಲ್ಲ ಹೋಗ್ತಾನೆ.
ಹ್ಮ್ ಹ್ಮ್ ಹೌದು.
ಆದ್ರೆ ತಂದೆಯೇ ದೇವ್ರ ಬಗ್ಗೆ ಆಸಕ್ತಿ ತೋರದೆ ಸಂಧ್ಯಾ ವಂದನೆ ಮಾಡದೆ ದೇವ್ರ ಪೂಜೆ ಮಾಡದೆ, ನೀ ಸಂಧ್ಯಾ ವಂದನೆ ಮಾಡು, ದೇವ್ರ ಪೂಜೆ ಮಾಡು, ದೇವಸ್ಥಾನಕ್ಕೆ ಹೋಗಂದ್ರೆ ಅವನೇನ್ ಹೇಳ್ತಾನೆ, ಅಪ್ಪ ನೀನೇ ಮಾಡುದಿಲ್ಲ, ನಾನು ಯಾಕೆ ಮಾಡ್ಲಿ ಅಂತ ಕೇಳ್ತಾನೆ ಅಲ್ವಾ?
ಹೌದು, ಸತ್ಯ.
ನಾವು ಸನ್ಮಾರ್ಗದಲ್ಲಿದ್ದಾಗ ಮಾತ್ರ ಮಕ್ಕಳು ನಮ್ಮನ್ನು ನೋಡಿ ಅವು ಸನ್ಮಾರ್ಗ ಬರ್ತದೆ.
ಹೌದು.
ಹಾಗೆ ಪೂಜ್ಯಾಯ ರಾಘವೇಂದ್ರ ಸತ್ಯ ಧರ್ಮ ರಥಾಯ, ಅವರು ರಾಯರು ಸತ್ಯ ಧರ್ಮದಲ್ಲಿ ರತರಾಗಿದ್ದರು, ಆಸಕ್ತರಾಗಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು.
ಹಾ, ಹೌದು.
ಅಂತಹ ರಾಯರು ಭಕ್ತರಿಗೆ ಉಪದೇಶ ಮಾಡೋದ್ರಿಂದ ಆ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಕಲ್ಪವೃಕ್ಷದ ಕಾಮಧೇನು ಹೇಗೆ ಹಾಗೆ ಭೂಲೋಕದ ಕಲ್ಪವೃಕ್ಷ ಯಾರು ಅಂತಂದ್ರೆ ರಾಯರು.
ಹೌದು. ಹೌದು.
ತಾವು ಸನ್ಮಾರ್ಗದಲ್ಲಿದ್ದು ಪಾಠ ಪ್ರವಚನ ಜಪಸ್ಸು ತಪಸ್ಸು ಮಾಡ್ತಾ ಇದ್ದು ಇಷ್ಟು ವರ್ಷಗಳ ಕಾಲ ಅವರು ಹೆಚ್ಚು ಕಮ್ಮಿ 400 ವರ್ಷಗಳ ಕಾಲ ಆಗ್ತಾ ಒಂದು ವೃಂದಾವನದಲ್ಲಿದ್ದು ಆ ಜನರನ್ನು ಇವತ್ತಿಗೂ ಕೋಟಿ ಕೋಟಿ ಜನರನ್ನು ಹರಿಸ್ತಾ ಇದ್ದಾರೆ. ಅಂತಹ ರಾಯರ ಮಹಿಮೆ ಅಗಾಧವಾದಂಥದ್ದು. ರಾಯರಿಗಿಂತಲೂ ದೊಡ್ಡ ದೊಡ್ಡ ಯತಿಗಳಿದ್ದಾರೆ, ಆದ್ರೆ ರಾಯರಲ್ಲಿ ಅಷ್ಟೇ ಯಾಕೆ ತಪಶಕ್ತಿ ಅಂದ್ರೆ ಪರಮಾತ್ಮ ಭಗವಂತ ವಿಶೇಷವಾಗಿ ವಿಭೂತಿ ರೂಪವನ್ನು ರಾಯರಲ್ಲಿ ಇಟ್ಟಿದ್ದಾನೆ. ಆದ್ದರಿಂದಾಗಿ ಏನು ಬೇಡಿದ್ರು ಮಂತ್ರಾಲಯಕ್ಕೆ ಕೇವಲ ಒಳ್ಳೆಯರು ಹೋಗ್ತಾರಂತೇನಲ್ಲ, ದುಷ್ಟರು ಕೂಡ ನೀಚರು ಕೂಡ ಮಂತ್ರಾಲಯಕ್ಕೆ ಹೋಗ್ತಾರೆ.
ಹೌದು.
ಆದ್ರೆ ಅವರು ಆ ಮಂತ್ರಾಲಯದಿಂದ ವಾಪಸ್ ಬರ್ಬೇಕಾದ್ರೆ ಅವರ ಬುದ್ಧಿಯನ್ನು ಸನ್ಮಾರ್ಗದಲ್ಲಿ ತೋರಿ ಅವರಿಗೆ ಒಳ್ಳೆಯದನ್ನಾಗಿ ಆ ಬುದ್ಧಿಯನ್ನು, ಕೆಟ್ಟ ಬುದ್ಧಿಯನ್ನು ತೆಗೆದು ಒಳ್ಳೆ ಬುದ್ಧಿಯನ್ನು ಅವನ ತಲೆಯಲ್ಲಿ ಹಾಕಿ ಅವನನ್ನು ಮಂತ್ರಾಲಯದಿಂದ ಕಳಿಸ್ತಾರೆ.
ಹೌದು.
ಅಂತಹ ನೀಚರನ್ನು ಕೂಡ ಪರಮ ಪಾವನರನ್ನಾಗಿ ಮಾಡಿ ಭಕ್ತಿ ಪರವಶನ್ನಾಗಿ ಮಾಡುವಂಥದ್ದು ರಾಯರಲ್ಲಿ ಆ ಸಾಮರ್ಥ್ಯ ಇದೆ.
ಅದೇ ವಿಶೇಷ ಮಹಿಮೆ. ಹೌದು.
ರಾಯರು ನಮಗೆ ಇವತ್ತಿನ ದಿನ ಎಲ್ಲನೂ ನಾವು ನೋಡ್ತೇವೆ. ರಾಯರಿಗೆ ಚಿನ್ನದ ಕವಚ, ಬಂಗಾರದ ವಜ್ರ ಕವಚ, ಬೆಳ್ಳಿ ಕವಚ ಎಲ್ಲ ನೋಡ್ತೇವೆ. ರಾಯರಿಗೆ ನಿಜ ಜೀವನದಲ್ಲಿ ಎಷ್ಟು ಕಷ್ಟ ಅನುಭವಿಸಿದಾರೆ ಅಂದ್ರೆ ಅವರು ಉಡ್ಲಿಕ್ಕೂ ಕೂಡ ಅವ್ರಿಗೆ ಸರಿಯಾಗಿ ವಸ್ತ್ರ ಅವ್ರಿಗೆ ಇರ್ಲಿಲ್ಲ.
ಹೌದು.
ಯಾಕೆಂದ್ರೆ ಅವ್ರಿಗೆ ಇರ್ಲಿಲ್ಲ ಅಂತಲ್ಲ, ಅವರ ಕಷ್ಟವನ್ನು ಬೇಡಿಕೊಂಡು ತಗೊಂಡು ಬಂದದ್ದು. ಇಲ್ಲ ಅಂದ್ರೆ ಅವರು ಏನಾದ್ರೂ ಇವತ್ತಿನ ದಿವಸ ತಮ್ಮ ಆ ವಿದ್ಯೆಯನ್ನು ಒಳ್ಳೆ ರೀತಿಯಿಂದಾಗಿ ಅವರು ಒಂದು ಇದನ್ ಮಾಡಿದ್ರೆ ಕೋಟಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು. ಅದು ಯಾವುದನ್ನು ಸಂಪಾದನೆ ಮಾಡದೆ ಕೇವಲ ಭಗವಂತನನ್ನು ಆರಾಧನೆ ಮಾಡ್ತಾ ಭಗವದ್ ವಿಷಯದಲ್ಲೇ ಆಸಕ್ತರಾಗಿ ಹಲವಾರು ಗ್ರಂಥಗಳನ್ನು ರಚನೆ ಮಾಡಿ ತಪಸ್ಸು ಪರಮಾತ್ಮನ ಮಹಿಮೆ ಏನೆಂಬುದಾಗಿ ನಮಗನ್ನು ತೋರಿಸ್ಕೊಟ್ಟಿದ್ದಾರೆ. ಅಂತಹ ರಾಯರನ್ನು ಎಷ್ಟು ಕೊಂಡಾಡಿದ್ರು ನಾವು ಕಡಿಮೆ. ಚಿನ್ನೆ ವಸ್ತ್ರೆ ಭಿನ್ನ ಪಾನೀಯ ಪಾತ್ರೆ ಅಂತ ಹೇಳ್ತಾರೆ. ರಾಯರ ಮನೆಯಲ್ಲಿ ಪೂರ್ವಾಶ್ರಮದಲ್ಲಿ ಚಿನ್ನೆ ವಸ್ತ್ರ ಅಂತ ತುಂಡು ತುಂಡಾದ ಬಟ್ಟೆ, ತುಂಡಾದ್ರೆ ಮತ್ತೆ ಇನ್ನೊಂದು ಕಟ್ಕಂಟುದು, ಆ ತರ ಚಿನ್ನ ವಸ್ತ್ರ, ಭಿನ್ನ ಪಾನೀಯ ಪಾತ್ರೆ, ತೂತು ಮುರುಕಾದಂತಹ ಪಾತ್ರೆ, ಅಂತಹ ಪಾತ್ರೆಗಳನ್ನಿಟ್ಟು ಅಡಿಗೆ ಮಾಡುವಂತಹದ್ದು ಅವರ ಆ ಪೂರ್ವಾಶ್ರಮದಲ್ಲಿ ನಾವು ಕೇಳ್ತೇವೆ. ಅಷ್ಟು ಕಡತ ಬಡತನದಲ್ಲಿ ಕೂಡ ಇಷ್ಟು ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ಹಾಗೂ ತಪಸ್ಸನ್ನು ಮಾಡಿ ಅದರ ಫಲವಾಗಿ ತಾವು ಉಣ್ಣದೆ ನಮಗೆ ಕೋಟಿ ಕೋಟಿ ಭಕ್ತರಿಗೆ ಇವತ್ತಿನ ಅವರ ಫಲವನ್ನು ನಮಗೆ ಉಣಿಸ್ತಾ ಇದ್ದಾರೆ. ಅಂತಹ ರಾಯರನ್ನು ಎಷ್ಟು ನಾವು ಸ್ಮರಣೆ ಮಾಡಿದ್ರು ಕೂಡ ಕಡಿಮೆನೆ. ಅಂತಹ ರಾಯರು ಎಲ್ಲರಿಗೂ ಜಗತ್ತಿಗೆ ಒಳ್ಳೇದಾಗ್ಲಿ ಎಂಬುದಾಗಿ ಮಾಡ್ತಾ ಮತ್ತು ಲೋಕ ಸಮಸ್ತ ಸುಖಿನೋ ಭವಂತು ಎಂಬುದಾಗಿ ಅವ್ರು ಹೇಳ್ತಾರೆ. ಅಂತಹ ರಾಯರು ಎಲ್ಲ ಭಕ್ತರಿಗೂ ಉದ್ಧಾರ ಮಾಡಲಿ. ಮತ್ತು ಈ ಮಠದಲ್ಲಿ ಕೇವಲ ವೈದಿಕ ವೃತ್ತಿಯನ್ನು ಮಾತ್ರ ಮಾಡುದಂತಲ್ಲ, ಮಠ ಅಂದ ಮೇಲೆ ವೈದಿಕನೂ ಇರಬೇಕು, ಹೋಮ ಹವನಗಳು ನಡಿಬೇಕು, ಯಜ್ಞ ಯಾಗಾದಿಗಳು ನಡಿಬೇಕು, ಅನ್ನ ಸಂತರ್ಪಣೆಯು ನಡಿಬೇಕು. ಅಂತಹ 4-5 ಕಾರ್ಯಗಳು ಕೂಡ ಈ ಮಠದಲ್ಲಿ ನಿರಂತರವಾಗಿ ನಡೀತಾ ಇದೆ. ಪಾಠ, ಪ್ರವಚನ ಹಾಗೂ ವೈದಿಕ, ಆಮೇಲೆ ಯಜ್ಞ ಯಾಗಾದಿಗಳು, ನಿರಂತರ ಅನ್ನದಾನ, ಭಜನೆ ಇತ್ಯಾದಿಗಳೆಲ್ಲ ಮಠದಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ನಡೀತಾ ಇರೋದು ಅದೊಂದು ದೊಡ್ಡ ಸಮಾಜಕ್ಕೆ ಶ್ಲಾಘನೀಯ.
ಭಜನೆ.
ರಾಯರ ಅಂತ ಕಾಮಧೇನು ಕಲ್ಪವೃಕ್ಷರು ಇವರು ಕೇವಲ ಬ್ರಾಹ್ಮಣರಿಗಾಗಲಿ ಇತರ ಎಲ್ಲ ಜನರಿಗೂ ರಾಯರು ಬೇಕಾದವರು.
ಹೌದು,
ಬ್ರಾಹ್ಮಣೇತರಿಗೂ ಕೂಡ ಅವರು ತುಂಬಾ ಅನುಗ್ರಹ ಮಾಡಿದ್ರು ಉಂಟು. ಅದರಿಂದ ರಾಯರಿಗೆ ಜಾತಿ ಮತ ಭೇದ ಇದು ಯಾವುದೂ ಇಲ್ಲ, ಎಲ್ಲರೂ ಕೂಡ ರಾಯರನ್ನು ಭಕ್ತಿಯಿಂದ ಕಾಣ್ತಾರೆ. ಅದರಿಂದ ರಾಯರು ಕೂಡ ಯಾವುದೇ ಜಾತಿ ಮತ ನೋಡದೆ ಎಲ್ಲರಿಗೂ ಕೂಡ ಅನುಗ್ರಹ ಮಾಡಿ ಎಂತೆಂತ ನಾವೆಲ್ಲ ಅವರ ಪವಾಡಲ್ಲಿ ಕೇಳ್ತೇವೆ, ಯಾರಿಗೆಲ್ಲ ಎಷ್ಟು ಕಷ್ಟ ಬಂದಿದ್ದನ್ನು ಕೂಡ ನಮ್ಗೆಲ್ಲ ಇವತ್ತಿನ ದಿನ ನಾವಿದ್ದೇವೆ ಅಂದ್ರೆ ಸ್ವಾಮಿ ರಾಯರ ಅನುಗ್ರಹದಿಂದ ನಾವಿದ್ದೇವೆ ಅಂತ ಹೇಳ್ತಾರೆ. ಅಂತಹ ರಾಯರು ಎಲ್ಲರೂ ಕೂಡ ಅದು ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಗೊತ್ತುಂಟು. ಆದ್ರಿಂದ ಅಂತಹ ರಾಯರ ಮಹಿಮೆ ಅಪಾರವಾದಂಥದ್ದು. ಸತ್ಯ ಧರ್ಮ ರಥಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ. ತಾನು ರತರಾಗಿ ಧರ್ಮದಲ್ಲಿ ರತರಾಗಿ ಇನ್ನೊಬ್ಬರನ್ನು ಧರ್ಮ ಮಾರ್ಗದಲ್ಲಿ ನಡೀರಿ ಎಂಬುದಾಗಿ ರಾಯರು ತೋರಿಸ್ತಾರೆ. ಲೌಕಿಕ ವಿದ್ಯೆಯನ್ನು, ಲೌಕಿಕ ಫಲವನ್ನೆಲ್ಲವನ್ನೂ ಕೊಡ್ತಾರೆ.
ಹೌದು.
ಮಕ್ಕಳಿಲ್ಲ, ಸಂತಾನವಿಲ್ಲ, ಐಶ್ವರ್ಯವಿಲ್ಲ, ನೌಕರಿ ಇಲ್ಲ, ನನಗೆ ಮದುವೆ ಭಾಗ್ಯ ಇದೆಲ್ಲವನ್ನೂ ಕೊಡ್ತಾರೆ. ಅದ್ರ ಒಟ್ಟಿಗೆ ಮೋಕ್ಷ ಮಾರ್ಗಕ್ಕೆ ಬೇಕಾದಂಥದ್ದನ್ನು ಅವರು ವಿದ್ಯೆ ಅವರಲ್ಲಿ ಅವ್ರು ನಮಗೆ ಅನುಗ್ರಹ ಮಾಡ್ತಾರೆ. ರಾಯರಿಂದ ನಾವು ಎರಡನ್ನೂ ಪಡೆಯಬೇಕು. ಕೇವಲ ನಮಗೆ ಲೌಕಿಕವಾದಂತಹ ಐಶ್ವರ್ಯ ಈ ಜನ್ಮಕ್ಕೆ ಮಾತ್ರ ಸಾಧ್ಯ ಅಷ್ಟೇ. ನಾ ಎಷ್ಟು ಐಶ್ವರ್ಯ ಸಂಪಾದನೆ ಮಾಡೋದು ಕೂಡ ಈ ಒಂದು ಜನ್ಮಕ್ಕೆ, ಜನ್ಮ ಜನ್ಮಾಂತರಕ್ಕೂ ಬರೋದು ನಾವು ಮಾಡ್ತಕ್ಕಂಥ ಪುಣ್ಯ. ಆ ಪುಣ್ಯಗೆ ಬೇಕಾದಂತಹ ಸಾಧನೆ ಏನು ಅದನ್ನು ರಾಯರು ನಮಗೆ ಅನುಗ್ರಹ ಮಾಡಿಸಿಕೊಟ್ಟಿದೆ. ಆದ್ದರಿಂದಾಗಿ ರಾಯರು ಎರಡನ್ನೂ ನಮಗೆ ಕೊಡ್ತಾರೆ. ಮೋಕ್ಷ ಮಾರ್ಗವನ್ನು ಭಗವಂತನವರಿಂದ ನಮಗೆ ತೋರಿಸ್ತಾರೆ ಮತ್ತು ಲೌಕಿಕವಾದಂತಹ ಅಪೇಕ್ಷವಾದಂತಹ ಎಲ್ಲ ಫಲವನ್ನು ಕಾಮಧೇನು ಕಲ್ಪವೃಕ್ಷಂತೆ ನಿರಂತರವಾಗಿ ನಮಗೆ ಧಾರೆ ಎರೆದು ಕೊಟ್ಟು ವೃಂದಾವನದಲ್ಲಿ ಇವತ್ತಿಗೂ ಕೂಡ ವಿರಾಜಮಾನರಾಗಿ ಸಕಲ ಕೋಟಿ ಕೋಟಿ ಜನ ಭಕ್ತರ ಅವರನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಅಂತಹ ರಾಯರ ಸ್ಮರಣೆ ಎಷ್ಟು ಮಾಡಿದರೂ ಕೂಡ ನಮಗೆ ಕಡಿಮೆ. ಅಂತ ವಿಭೂತಿ ರೂಪವನ್ನು ಪರಮಾತ್ಮ ರಾಯರಲ್ಲಿ ವಿಶೇಷವಾಗಿ ಇಟ್ಟಿದ್ದಾನೆ. ಇದೊಂದು ನಮಗೆ ದೊಡ್ಡ ಪರಮ ದೈವ ಎಂಬುದಾಗಿ ನಾವು ಹೇಳ್ತೇವೆ.
ಮತ್ತೆ ಇನ್ನೊಂದು, ನಾಳೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯದ ಒಂದು ವಿಶೇಷ ಹೇಳೋದಾದ್ರೆ,
ಅಕ್ಷಯ ತೃತೀಯ ಅಂತ ಹೇಳಿದ್ರೆ ಈ ವೈಶಾಖ ಮಾಸ ತುಂಬಾ ಸೆಕೆ, ಆದ್ರಿಂದಾಗಿ ತಡ್ಕೊಳ್ಳಿಕ್ಕಾಗದೆ ಗುರುಗಳಿಗೆ ಗಂಧವನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದ್ರಿಂದಾಗಿ ನಮಗೆಲ್ಲರಿಗೂ ಕೂಡ ಆ ಲೋಕಕ್ಕೆ ಕ್ಷೇಮ ಅಭಿವೃದ್ಧಿಯನ್ನು ಮಾಡು ಗಂಧ ಲೇಪನ ಮಾಡೋದ್ರಿಂದ ನಮಗೆ ಆ ಹೀಟ್ ಎಂಬುದು ಏನಿರ್ತದಲ್ಲ ಅದೆಲ್ಲ ತಡೀತದೆ. ಅಂದ ಗಂಧ ತಣ್ಣ ಆಗ್ತದೆ. ಅದನ್ನ ಪರಮಾತ್ಮ, ನೀನು ಪರಮಾತ್ಮ ಯಾವಾಗಲೂ ನಿತ್ಯ ತೃಪ್ತನೇ.
ಹೌದು.
ಆದ್ರೆ ಅವನಿಗೆ ನಾವು ಮಾಡೋದು, ನಾವು ನೈವೇದ್ಯ ಮಾಡೋದನ್ನು, ನಾವು ತಿನ್ನುವುದನ್ನು ದೇವರಿಗೆ ಸಮರ್ಪಣೆ ಮಾಡಿ ತಿಂದ್ರೆ ಅದು ಪರಮ ಪಾವನವಾಗ್ತದೆ, ಶುದ್ಧವಾಗ್ತದೆ ಅನ್ನ. ಹೇಗೆ ಹೇಳ್ತಾವೆಲ್ಲ, ಶುದ್ಧವಾದ ಅನ್ನವನ್ನು ನಾವು ಸ್ವೀಕಾರ ಮಾಡಿದಾಗ ಮನಸ್ಸು ನಮ್ಮಲ್ಲಿ ಶುದ್ಧವಾಗ್ತದೆ, ಬೇಡ ಅಂತ ಬುದ್ಧಿ ನಮ್ಮಲ್ಲಿ ಬರೋದಿಲ್ಲ. ಆದ್ರಿಂದಾಗಿ ಹೇಗೆ ನಾವು ಶುದ್ಧವಾದ ಅನ್ನವನ್ನು ಸ್ವೀಕಾರ ಮಾಡ್ತೇವೆ, ಹಾಗೆ ಭಗವಂತನಿಗೆ ಗುರುಗಳಿಗೆ ಗಂಧಲೇಪನವನ್ನು ಮಾಡಿ ನಮ್ಮನ್ನು ನೀನು ಒಳ್ಳೆ ರೀತಿಯಿಂದಾಗಿ ಚೆನ್ನಾಗಿ ನಮಗೆ ಅನುಗ್ರಹ ಮಾಡು, ನಮ್ಮನ್ನು ತಣ್ಣಗಾಗಿಡು ನಮ್ಮನ್ನು ದೇವರೇ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಮತ್ತೆ ಅಕ್ಷಯ ಏನನ್ನ ನಾವು ದೇವರಲ್ಲಿ ಬೇಡ್ಕೊಳ್ತೇವೆ ಅದೆಲ್ಲವೂ ಕೂಡ ಅಕ್ಷಯವಾಗ್ತದೆ. ಅಕ್ಷಯ ತೃತೀಯ ಆದ್ರಿಂದಾಗಿ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ ಈ ದಿನ ಮಾಡ್ತಾರೆ. ಚಿನ್ನವನ್ನೆಲ್ಲ ಖರೀದಿ ಮಾಡಿದ್ರು ಕೂಡ ಅದು ಅಕ್ಷಯವಾಗ್ತದೆ ಅಂತ ಹೇಳ್ತಾರೆ ಒಂದು ನಂಬಿಕೆ.
ಈ ಒಂದು ಗಂಧಲೇಪನ ಅನ್ನೋದು ನನಗೆ ಜ್ಞಾಪಕ ಬಂತು. ರಾಯರು ಒಂದು ಪೂರ್ವಾಶ್ರಮದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅವರು ಗಂಧಲೇಪನ ಮಾಡುವಾಗ ಆಚಾರ್ಯರ ಒಂದು ಬದಲಾವಣೆಗಳು ಮೈಯಲ್ಲಿ ಒಂದು ಬದಲಾವಣೆಗಳಾಗುತ್ತೆ. ಅದು ಪೂರ್ಣ ವಿವರ ನೀಡೋದಾದ್ರೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ರಾಯರಿಗೆ ಪೂರ್ವಾಶ್ರಮದಲ್ಲಿ ತುಂಬ ಕಡು ಬಡತನ.
ಹೌದು.
ಒಂದು ಹೊತ್ತು ನಮಗೆ 15 ದಿವಸಕ್ಕೆ ಒಂದು ಏಕಾದಶಿ ಬರ್ತದೆ.
ಹಾಂ,
ಆದರೆ ರಾಯರ ನಿಜ ಜೀವನದಲ್ಲಿ ಪೂರ್ವಾಶ್ರಮದಲ್ಲಿ 15 ದಿವಸಕ್ಕೆ ತಿಂಗಳಿಗೆ 6-7 ಏಕಾದಶಿ ಥರ ಬರ್ತಾಯಿತ್ತು. ಅಂದರೆ ಅಷ್ಟು ಕೂಡ ಕಡು ದಾರಿದ್ರ್ಯತನ, ಅಷ್ಟು ಬಡತನ. ಹಾಗೆ ಏನು ಮಾಡೋದೆಲ್ಲ ಒಂದು ಶ್ರೀಮಂತರ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೆದಿದೆ, ಅಲ್ಲಿಗೆ ಹೋಗುವ, ಏನಾದರೂ ಒಂದು ಸೇವೆ ಮಾಡುವ ನಮ್ಮದಿಂದ ಅಂತ ಅಲ್ಲಿ ಹೋದಾಗ ಮಹಾಪಂಡಿತರು, ರಾಯರಂದ್ರೇನು ಸಾಮಾನ್ಯ ವ್ಯಕ್ತಿ ಅಲ್ಲ.
ಹೌದು.
ಸುಮ್ಮನೆ ನಾವು ಇವತ್ತಿನ ದಿನ ರಾಯರೇ ಅಂತ ಹೋಗಿ ಪ್ರದಕ್ಷಿಣೆ ಹಾಕ್ತೇವೆ, ನಮಸ್ಕಾರ ಮಾಡ್ತೇವೆ, ನಮಗೇನು ಲೌಕಿಕದನ್ನು ಕೊಡ್ತಾರೆ ಅಂತ ತಿಳ್ಕೊಂಡು ನಾವು ಇಷ್ಟನ್ನೇ ಮಾತ್ರ ನಾವು ತಿಳ್ಕೊಂಡಿದ್ದೇವೆ.
ಹೌದು.
ಈ ಯಾವುದೋ ಒಂದು ಬಾಬಾಗಳನ್ನು ನಾವು ನೋಡ್ತೇವಲ್ಲ, ಆ ಬಾಬಾಗಳನ್ನು ಹೋಲಿಸಿ ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಅಲ್ಲ, ಅಷ್ಟೇ ಅಲ್ಲ, ಆ ಥರ ಅಲ್ಲ. ರಾಯರು ಅವರು ಕೊಡುವಂತಹ ಸಿದ್ಧಿ ಮೋಕ್ಷಕ್ಕೂ ಕೂಡ ಅದು ಕಾರಣವಾಗ್ತದೆ ಅಂತ ನಾನು ಹೇಳಿದೆ.
ಹೌದು.
ಲೌಕಿಕ ಅಷ್ಟೇ ಅಲ್ಲ. ಅದರಿಂದ ರಾಯರನ್ನ ನಾವೆರಡನ್ನೂ ನಾವು ಪಡೆದುಕೊಳ್ಬೇಕು ಅವರಿಂದ.
ಹೌದು.
ಅಂತಹ ರಾಯರು ಆ ಶ್ರೀಮಂತನ ಮನೆಗೆ ಹೋದಾಗ ಅಲ್ಲಿ ಏನಂತಂದ್ರೆ ಅವರಿಗೆ ಏನೂ ಇಲ್ಲದೆ, ಊಟಕ್ಕಿಲ್ಲದೆ, ಏನಿಲ್ಲದೆ ಅವ್ರಿಗೆ ಬರೀ ಗಂಧವನ್ನು ಯಾರೊಬ್ರು ಬಂದಿದ್ದಾನೆ ಅಂತ ತಿಳ್ಕೊಂಡು ಗಂಧವನ್ನು ತೇಲಿಕ್ಕೆ ಹಚ್ತಾರೆ.
ಹ್ಞೂ.
ರಾಯರು ಭಗವಂತನಿಗೆ ಸಮರ್ಪಣೆ ಆಗ್ತದೆ ಅಂದಮೇಲೆ ಆ ದೊಡ್ಡ ಕೆಲಸ ಸಣ್ಣ ಕೆಲಸ ನೋಡೋದಿಲ್ಲ. ರಾಯರಿಗೆ ಒಂದು ದೇವಸ್ಥಾನ ಕಸ ಗೂಡಿಸೋದು ಕೂಡ ಅದೊಂದು ದೊಡ್ಡ ದೇವರ ಸೇವೆ, ಕ್ಲೀನ್ ಮಾಡೋದು ಒಂದು ದೊಡ್ಡ ದೇವರ ಸೇವೆ ಅಂತ ತಿಳ್ಕೊಂಡು ನಾನು ಶ್ರೀಮಂತ, ನಾನು ಕಸ ಗುಡಿಸಿದ್ರೆ ನನ್ನ ಪ್ರೆಸ್ಟೀಜನ್ನು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಕೆಲವರು.
ಹೌದು.
ರಾಯರಿಗೆ ಅದಲ್ಲ, ಅದು ಯಾವುದಾದ್ರೇನು ಕೂಡ ಅಂತಂದು ತಾವೇ ಗಂಧಲೇಪನ ಮಾಡಲಿ. ಆ ಎಲ್ಲರೂ ಅವರು ಕೂಡ ಅಪಹಾಸ್ಯ ಮಾಡ್ತಾರೆ. ಮಾಡಿದಾಗ ಅಲ್ಲಿ ಅಗ್ನಿ ಸೂಕ್ತದಿಂದ ಅದನ್ನು ಹೇಳಿ ಗಂಧವನ್ನು ತೇಯ್ತಾರೆ. ಗಂಧವನ್ನು ತೇಯ್ದಾಗ ಎಲ್ಲ ಪಂಡಿತರು ಪಾಮರು ಎಲ್ಲರೂ ಅದನ್ನು ಲೇಪನ ಮಾಡಲಿಕ್ಕೆ ಹೋದಾಗ ಅಗ್ನಿ ಸೂಕ್ತ ಮಾಡಿದಂಥ ಅದು ಉರಿಲಿಕ್ಕೆ ಶುರುವಾಗ್ತದೆ. ಉರಿಲಿಕ್ಕೆ ಶುರುವಾದಾಗ ಯಾರು ಏನಿದು, ಯಾವ ಥರ ಗಂಧ ಹಚ್ಕೊಳ್ತಾ ಇದ್ರೆ ಏನಾಗ್ತದೆ, ನಮ್ಗೆ ಉರಿತಾ ಉಂಟಲ್ಲ ಹೇಗೆ ಅಂತ ಎಲ್ಲರೂ ಪ್ರಶ್ನೆ ಮಾಡಿದಾಗ ಕೊನೆ ಗಂಧ ತೆಗೆದಿದ್ದು ಯಾರು ಅಂತಂದಾಗ ಕೊನೆಗೆ ಅಲ್ಲಿ ರಾಯರು ವೆಂಕಣ್ಣ ಭಟ್ರು ಅವರು ಪೂರ್ವಾಶ್ರಮದಲ್ಲಿ ಅವರ ಹೆಸರು, ಅದರಿಂದಾಗಿ ಆ ವೆಂಕಣ್ಣ ಭಟ್ರದೇ ಇದು ಕೆಲಸ, ಅವರು ತೆಗೆದಾರೆ ಅಂತ ಕೂಡ ಇಲ್ಲ, ಏನು ಮಾಡಿದೆ ಅಂದಾಗ ಇಲ್ಲ ಈ ಥರ ಇದನ್ನು ಮಾಡಿದೆ. ಅದನ್ನ ಮತ್ತೆ ಅದನ್ನು ಶಮ ಎಲ್ಲರೂ ಉರಿ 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 ಉರಿ.
ಮತ್ತೆ ಅದನ್ನು ಶಮನ ಮಾಡಬೇಕಾದ್ರೆ ಮತ್ತೆ ಅದನ್ನು ವರುಣ ಸೂಕ್ತದಿಂದ ಹೇಳಿ ಆ ಮತ್ತೆ ಗಂಧವನ್ನು ತೆಗೆದು ಮತ್ತೆ ಎಲ್ಲರೂ ಭಗವಂತನಿಗೆ ಮತ್ತು ಎಲ್ಲರೂ ಲೇಪನ ಮಾಡಿದಾಗ ಮತ್ತೆ ಮೈಯೆಲ್ಲ ಒಳ್ಳೆ ಉರಿದೆಲ್ಲ ರೀತಿಯಿಂದ ಅದು ಕ್ಷೋಭೆ ಎಲ್ಲ ಕಡಿಮೆ ಆಗಿ ಅವರಿಗೆ ತಂಪಾಗಿ ಆನಂದವಾಯಿತು ಎಂದು ನಾವು ಹೇಳ್ತೇವೆ.
ತಂಪಾಗ
ಅದರಿಂದಾಗಿ ರಾಯರಿಗೆ ಗಂಧವನ್ನು ತೆಗೆದು ಕೂಡ ಅವರು ಅದರಲ್ಲಿ ದೊಡ್ಡ ಆನಂದವನ್ನು ಪಡ್ತಾರೆ. ಸಣ್ಣ ಸಣ್ಣ ಕೆಲಸವನ್ನು ಮಾಡೋದ್ರಿಂದ ಅವರು ರಾಯರು ಆನಂದ ಪಡ್ತಾರೆ. ಆದ್ದರಿಂದ ಮಹಾ ದೊಡ್ಡ ಮಹಿಮರಿಗೆ ಸಣ್ಣ ಕೆಲಸ ಗಂಧವನ್ನು ಹಚ್ಚಿದಂಥ ತೆಗೆದಂಥ ಕೆಲಸ ಎಷ್ಟು ಅಪಹಾಸ್ಯ ಮಾಡ್ದಂಗೆ ಆಯಿತು. ಆದ್ದರಿಂದ ಎಲ್ಲರೂ ಕೂಡ ನಮ್ಮನ್ನು ಕ್ಷಮಿಸಿ ಸ್ವಾಮಿ, ನಿಮ್ಮ ಪವಾಡ, ನಿಮ್ಮ ಪಾಂಡಿತ್ಯ, ಅಗಾಧ ಪಾಂಡಿತ್ಯ ನಮಗೆ ಗೊತ್ತಿರಲಿಲ್ಲ. ಏನೋ ಒಂದು ಬ್ರಾಹ್ಮಣ ಬಂದಿದ್ದೀರಿ ಅಂತ ತಿಳ್ಕೊಂಡು ನಾವು ಒಂದು ಗಂಧಕ್ಕೆ ನಾವು ತೇಲಿಕ್ಕೆ ಹಚ್ಚಿದ್ವಿ, ನಮ್ಮದೆಲ್ಲ ಅಪರಾಧವಾಯಿತು ಎಂಬುದಾಗಿ ಹೇಳಿ ಮತ್ತೆ ಅವರಿಗೆ ಕಾಲನ್ನು ಬಿದ್ದು ನಮಸ್ಕಾರ ಮಾಡಿದಾಗ ಮತ್ತೆ ಆ ಗಂಧವನ್ನು ವರುಣ ಸೂಕ್ತದಿಂದ ಅದನ್ನು ಗಂಧ ತೆಗೆದು ಲೇಪನೆ ಮಾಡಿದಾಗ ಮತ್ತೆ ಅವರಿಗೆ ಆ ಉರಿಯೆಲ್ಲ ಕಡಿಮೆ ಆಯಿತು ಎಂಬುದು ಕೂಡ ಹೇಳ್ತಾರೆ.
ತಪ್ಪಾಯ್ತು.
ಆದ್ದರಿಂದ ಅಕ್ಷಯ ತೃತೀಯ ಗಂಧ, ಅದರಿಂದ ಅಕ್ಷಯ ತೃತೀಯ ದಿವಸ ರಾಯರಿಗೆ ಗಂಧ ಲೇಪನೆ ಮಾಡೋದು ದೊಡ್ಡ ಭಾಗ್ಯ, ಪರಮ ಭಾಗ್ಯ ಎಂಬುದಾಗಿ ಕೂಡ ಹೇಳ್ತಾ ಆ ಶ್ರೀಮಂತನ ಮನೆಯಲ್ಲಿ ಆದಂತಹ ಘಟನೆಯನ್ನು ಕೂಡ ನಾವು ಈ ಅಕ್ಷಯ ತೃತೀಯ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೋದು ಅಂತ ಹೇಳ್ತೇವೆ.
ಹೀಗೆ ರಾಯರ ಒಂದು ಪ್ರತಿಯೊಂದು ಕಾರ್ಯದಲ್ಲೂ ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ಅದು ಚಿಕ್ಕದೇ ಆಗಲಿ ದೊಡ್ಡ ಕಾರ್ಯ ಆಗಲಿ, ಪ್ರತಿಯೊಂದು ಕಾರ್ಯವನ್ನು, ಪ್ರತಿಯೊಂದು ಕೆಲಸವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಾಗ ಇವೆಲ್ಲವೂ ನಮಗೆ ಗೊತ್ತಾಗುತ್ತಾ ಹೋಗುತ್ತೆ. ಇಂತೆಯೇ ರಾಘವೇಂದ್ರರು ಕಡು ಬಡತನದಲ್ಲಿದ್ದರು. ನಾವು ಪ್ರತಿ ದಿವಸ ಹೋಗ್ತಾ ಇರ್ತೀವಿ, ನಾವು ಹೋಗೋರೆಲ್ಲ ಕೇಳೋರೆ ರಾಯರನ್ನ. ಆದರೆ ರಾಯರ ಒಂದು ವಿಷಯವನ್ನು ತಿಳ್ಕೊಂಡಾಗ ನಮ್ಮ ಒಂದು ಕಷ್ಟ ಇದು ಏನೇನೂ ಇಲ್ಲ, ಒಂದು ನೂಲಿನಷ್ಟು ಇಲ್ಲ. ಅವರು ಪಟ್ಟಂತಹ ಒಂದು ಕಷ್ಟ, ಅವರು ಪಟ್ಟಂತಹ ಒಂದು ವ್ಯಥೆಯನ್ನು ನಾವು ಒಮ್ಮೆ ತಿರುಗಿ ನೋಡಿದ್ರೆ ನಾವು ಅವ್ರ ಹತ್ರ ಕೇಳಕ್ಕೆ ಹೋಗೋದಿಲ್ಲ. ಅಂತಹ ಒಂದು ರಾಯರು ಅವರ ಕಷ್ಟವನ್ನು ಅರಿತು ಇಂತಹ ಒಂದು ಕಷ್ಟ ಭಕ್ತರನ್ನ ನಾನು ಕೈ ಬಿಡಬಾರ್ದು ಅಂತೇಳಿ ಅವರು ಆರಾಮಾಗಿ ಸ್ವರ್ಗಕ್ಕೆ ಹೋಗ್ಬೋದಿತ್ತು. ಅವರ ಒಂದು ಅವತಾರ ಮುಗಿದ ಸ್ವರ್ಗಕ್ಕೆ ಹೋಗ್ಬೋದಿತ್ತು. ಬಟ್ ನಮಗೋಸ್ಕರ ಅವರು 700 ವರ್ಷಗಳ ಇಲ್ಲೇ ಇರ್ತೇನೆ, ನಿಮ್ಮೆಲ್ಲರನ್ನ ಸಲಹುತ್ತೇನೆ ಅಂತ ರಾಘವೇಂದ್ರ ಹೇಳ್ತಾ ನಮ್ಮೆಲ್ಲರಿಗೂ ಅನುಗ್ರಹಿಸ್ತಿದ್ದಾರೆ. ಅಂತಹ ಮಹಾನುಭಾವರು ಸಿಕ್ಕಿದ್ದು ನಮ್ಮ ಜನ್ಮ ಜನ್ಮಾಂತರದ ಪುಣ್ಯ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ.
ಅಲ್ಲ, ಅಲ್ಲಿ ರಾಯರ್ದು ಇನ್ನೊಂದು ಹೇಳ್ತಾರೆ, ಅವರು ಮನಸ್ಸು ಮಾಡಿದರೆ ದೊಡ್ಡ ರಾಜನ ಆಸ್ಥಾನದ ವಿದ್ವಾಂಸರಾಗ್ಬೋದು, ಪಂಡಿತರಾಗ್ಬೋದು, ವಿದ್ವಾಂಸರಾಗಿ ಹಲವಾರು ರೀತಿಯಿಂದ ದುಡ್ಡನ್ನು ಸಂಪಾದನೆ ಮಾಡ್ಬೋದು.
ರಾಜನ ಹೌದು ಹೌದು ಹೌದು
ಆದರೆ ಅಷ್ಟನ್ನು ಮಾಡಿದ್ರೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತದೆ. ಮುಂದೆ ಜಗತ್ತನ್ನೇ ಉದ್ಧಾರ ಮಾಡುವಂಥದ್ದು ಅವರಿಗೆ ಭಗವಂತ ಅನುಗ್ರಹ ಮಾಡಿದ್ದಾನೆ.
ಹೌದು
ಆದ್ದರಿಂದಾಗಿ ಆ ವಿದ್ಯೆಯನ್ನು ತಮಗೋಸ್ಕರ ಅದು ಪಡಿಲಿಲ್ಲ ಅಂತ ಹಾಗೆ, ಇಲ್ಲಾಂದರೆ ಆ ವಿದ್ಯೆಯಿಂದ ಅವರು ಎಷ್ಟೋ ತಾವು ಅದನ್ನು ಲಾಭ ಮಾಡಿಕೊಂಡು ಪಡಿಬಹುದಿತ್ತು.
ಹಾಂ ಹೌದು
ಆದರೆ ಅದು ಯಾವುದು ಬೇಡ, ಕೇವಲ ಭಗವಂತನಿಗೋಸ್ಕರ ಮಾತ್ರ ನಾನು ಆ ಸಂಪಾದನೆ ಮಾಡಿದ್ದು ವಿದ್ಯೆ, ಭಕ್ತರಿಗೋಸ್ಕರ ನಾನು ಸಂಪಾದನೆ ಮಾಡಿದ್ದೆ ಅಂತೇಳಿ ತನಗೋಸ್ಕರ ಅದನ್ನು ಅವರು ಇದನ್ನು ಮಾಡಲಿಲ್ಲ, ಮುಡುಪಾಗಿ ಇಟ್ಕೊಳ್ಳಿಲ್ಲ ವಿದ್ಯೆಯನ್ನು. ತಮಗೋಸ್ಕರ ಮಾಡಿದರೆ ದಿನಾಲು ಪಂಚಭಕ್ಷ ಪರಮಾನ್ನವರು ನೈವೇದ್ಯ ತಿನ್ಬೋದಿತ್ತು. ಇವತ್ತು ರಾಯರ ಹೆಸರು ಹೇಳಿ ನಾವು ಪಂಚಭಕ್ಷ ಪರಮಾನ್ನವನ್ನು ಸ್ವೀಕಾರ ಮಾಡ್ತೇವೆ. ನಿಜ ಜೀವನದಲ್ಲಿ ರಾಯರಿಗೆ ಒಂದೊತ್ತು ಊಟ ಕೂಡ ಅಷ್ಟು ಕಷ್ಟ. ಯಾಕಂದ್ರೆ ಆ ಕಷ್ಟವನ್ನು ಪಡ್ಕೊಂಡ್ರು ಅವರು. ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತೇವಲ್ಲ, ದುಃಖ ಕಷ್ಟಗಳಿದ್ದಾಗ ಮಾತ್ರ ದೇವರ ಸ್ಮರಣೆ ನಿರಂತರವಾಗಿ ಬರ್ತದೆ. ಅದರಿಂದ ಅವರು ಅಷ್ಟು ಗ್ರಂಥಗಳನ್ನು ರಚನೆ ಮಾಡಿದರು. ಇವತ್ತು ಜಗತ್ತಿಗೆ ವಿಖ್ಯಾತರಾದರು. ಇಲ್ಲಾಂದರೆ ಅವರ ಐಶ್ವರ್ಯದಲ್ಲಿ ಮುಳುಗಿದ್ರೆ ಇವತ್ತಿನ ಅವರ ಹೆಸರು ಕೂಡ ನಾವು ಯಾರೂ ಕೇಳ್ತಿದ್ದಿಲ್ಲ. ಅಂತಹ ರಾಯರು ಪರಮ ವೈರಾಗ್ಯ ಶಿಖಾಮಣಿಗಳಾಗಿ ನಮ್ಮೆಲ್ಲರಿಗೂ ಅನುಗ್ರಹ ಮಾಡಿ ಅವರ ತಪಸ್ಸನ್ನೆಲ್ಲ ನಮಗೆ ಧಾರೆಯರು ಕೊಡ್ತಾ ಇದ್ದಾರೆ. ಅಂತಹ ರಾಯರನ್ನು ನಾವೆಷ್ಟು ಬಾರಿ ಸ್ಮರಣೆ ಮಾಡಿ ಪ್ರದಕ್ಷಿಣೆ ಹಾಕಿ ಮಾಡಿದರೂ ಕೂಡ ಅವರ ಉಪಕಾರ ಋಣವನ್ನು ನಮಗೆ ಈ ಜನ್ಮದಲ್ಲಿ ತೀರಿಸಲಿಕ್ಕೆ ಸಾಧ್ಯವೇ ಇಲ್ಲ.
ತೀರ್ಸಕ್ಕಾಗೋದಿಲ್ಲ. ಈ ಭಕ್ತರಲ್ಲಿನ ಒಂದು ಮಂಗಳಾರತಿ ಅಲ್ಲಿ ನೋಡಿದೆ, ಭಕ್ತರಲ್ಲಿನ ಮಂಗಳಾರತಿ ಯಾವ ರೀತಿ ತಗೋಬೇಕು ಅನ್ನೋದು ಬೋರ್ಡಲ್ಲಿ ಹಾಕಿದ್ರು. ತಮ್ಮ ಮಾತಿಂದ ತಿಳಿಸೋದಾದ್ರೆ.
ಹೌದು, ಅದೇ ಅದು ಒಂದು ಭಕ್ತರ ಮಂಗಳಾರತಿ ಮಾಡಬೇಕಾತ. ಮಂಗಳ ಮಾಡಿ ಇಟ್ಟರಪ್ಪ ಅಂತಂದ್ರೆ ಹಿಂಗ್ ಕೈ ಈ ರೀತಿಯಾಗಿ ತಗೋಬೇಕು ಅಂತ ಮತ್ತೆ ತಮ್ಮ ಕಣ್ಣಿಗೆ ಹೆಚ್ಚಿ ಹೋಗ್ಬೇಕಾಗತ್ತೆ. ಈಗ ತಲೆ ಮೇಲೆ ತಗೋಬೇಕಾಗತ್ತೆ ಅಷ್ಟೇ. ಎರಡು ಕೈಯಿಂದ ಒಂದು ಕೈಲಿ ಹಿಂಗ್ ಮಂತ್ರಾಕ್ಷಿ ತಗೊಂಡು ತಗೋಬೇಕಾಗತ್ತೆ ಮಂತ್ರಾಕ್ಷಿ ನಾವು.
ಹೌದು. ಮತ್ತೆ ಒಂದು ದರ್ಶನವನ್ನ ಹೇಗ್ ಮಾಡ್ಬೇಕು ಅನ್ನೋದು ಅದು ಕೂಡ ನೋಡಿದೆ, ಅದು ನೀವು ಹೇಳೋದಾದ್ರೆ.
ಅದ ದರ್ಶನ ಕೂಡ ಬಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ದೀಪವನ್ನು ರಾಯರಿಗೆ ದೀಪ ಬೆಳಗಿ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥವರಾಗಬೇಕು. ಪ್ರದಕ್ಷಿಣೆ ಮಾಡಿದ ನಂತರ ಸಾಷ್ಟಾಂಗವಾಗಿ ಪ್ರಣಾಮವನ್ನ ಗಂಡಸರು ಮಾಡ್ತಕ್ಕಂಥವ್ರಾಗಬೇಕು. ಹೆಣ್ಮಕ್ಳು ಮಾತ್ರ ಸಾಷ್ಟಾಂಗ ಮಾಡ್ತಕ್ಕಂಥ ಒಂದು ಇದಿಲ್ಲ. ಅವರು ಪೂರ್ಣ ನಮಸ್ಕಾರ ಮಾಡಬೇಕು ಅಷ್ಟೇ ಹೊರತಾಗಿ ಅವರು ಸಾಷ್ಟಾಂಗ ಮಾಡೋಂಗಿಲ್ಲ. ಗಂಡಸರು ಮಾತ್ರ ಅಷ್ಟಾಂಗಗಳನ್ನು ಕೂಡ ನಾವು ಭೂಮಿಗೆ ಹತ್ತಬೇಕಾಗ್ತದೆ. ಒಂದು ಮೊದಲು ಹಣಿ ಹತ್ತಬೇಕು, ಮೂಗು ಹತ್ತಬೇಕು, ಮತ್ತು ಈ ಎದೆಯ ಭಾಗವನ್ನು ಹತ್ತಕ್ಕಂಥವರಾಗಬೇಕು, ಮೊಣಕಾಲು ಹತ್ತಬೇಕು ಮತ್ತು ಪಾದದ ಭಾಗವನ್ನ. ಈ ರೀತಿಯಾಗಿ 8 ಅಷ್ಟಾಂಗ ಅಂಗಗಳನ್ನ ಭೂಮಿ ಸ್ಪರ್ಶ ಮಾಡಿ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಕ್ಕಂಥವರಾಗಬೇಕು.
ನಮಸ್ಕಾರ. ತುಂಬಾ ವಿಷಯ ನಿಮ್ಮಿಂದ ಅರ್ಕೊಂಡ್ವಿ. ಇಂತೆಯೇ ನಮಸ್ಕಾರದಲ್ಲಿ, ಆರತಿಯಲ್ಲಿ ವಿವಿಧತೆಯನ್ನ ನೀವು ಕಂಡಿದ್ದೀರಾ. ಅದನ್ನ ನಯಬದ್ಧವಾಗಿ ಒಂದು ಮಾಡಿಕೊಂಡು ಹೋದ್ರೆ ಅದು ನಮಗೆ ಶ್ರೇಯಸ್ಸನ್ನ ತರುತ್ತೆ. ಸೊ ಪ್ರತಿಯೊಂದು ವಿಷಯ ಮಾಡಬೇಕಾದ್ರೂ ನಾವು ಅದ್ರ ಬಗ್ಗೆ ಒಂದು ಸ್ವಲ್ಪ ಯೋಚಿಸಿ ಸರಿಯಾದ ರೀತಿಯಲ್ಲಿ ನಾವು ಮಾಡಿದ್ರೆ ಅದು ದೇವರಿಗೆ ಅರ್ಪಣೆ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ತೇನೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.